Tv7 News Karnataka ಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ಚಿತ್ತಾಪುರ್ ತಾಲೂಕಿನಲ್ಲಿ ನಡೆದ ಅಕ್ರಮ ಮರಳು ಗಣಿಗಾರಿಕೆ ಪ್ರದೇಶಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಸ್ಥಳಕ್ಕೆ ಭೇಟಿ ನೀಡಿದಾಗ ಪ್ರಿಯಾಂಕ್ ಖರ್ಗೆ ಬೆಂಬಲಿಗರೊಂದಿಗೆ ಜಟಾಪಟಿ ನಡೆಯಿತು. ಬಿಜೆಪಿ ಅವಧಿಯಲ್ಲಿ ಮರಳು ಗಣಿಗಾರಿಕೆ ಅನುಮತಿ ನೀಡಲಾಗಿದೆ ಎಂದು ಖರ್ಗೆ ಬೆಂಬಲಿಗರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಒಂದು ನಲ್ವತ್ತು ಇಟಾಚಿ ನಡೀತದ್ರಿ.
ಎಲ್ಲ ಎಲ್ಲ ಇದಕ್ಕೆ ಹೋಗುತ್ತೆ ಮಹಾರಾಷ್ಟ್ರ.
ಮಹಾರಾಷ್ಟ್ರ ಇಲ್ರಿ, ಗುಲ್ಬರ್ಗ, kalburgi, ಬೀದರ್, ಹೈದರಾಬಾದ್ ಎಲ್ಲ ಕಡೆಗೆ ಹೋಗ್ತದೆ.
ಮಹಾರಾಷ್ಟ್ರ, kalburgi, ಮಹಾರಾಷ್ಟ್ರ.
ಐದುನೂರು ಗಾಡಿ ಮಿನಿಮಮ್ ಒಂದ್ ದಿನಕ್ಕೆ ರೀ. ಒಂದ್ ಗಾಡಿಗೆ ಐವತ್ತು ಸಾವಿರ ಅಂದ್ರೆ ಒಂದ್ ದಿವ್ಸಕ್ಕೆ ಎಷ್ಟಾಯ್ತು ನೋಡ್ರಿ. ಐದ್ನೂರು ಗಾಡಿ ಅಂದ್ರೆ ಮರಳು ರೊಕ್ಕ ಅಲ್ರಿ, ಅದು ಮರಳು ಮಾರಿದ್ರೆ ಆ ರೊಕ್ಕ ಬರುತ್ತೆ ವ್ಯಾಲ್ಯೂ ಅಷ್ಟು.
ಏನ ಒಂದ್ ಕಡೆ ಐವತ್ತು ಸಾವಿರ ಏನು ಲಂಚ? ಹಾ, ವ್ಯಾಲ್ಯೂ ವ್ಯಾಲ್ಯೂ. ಹಾ.
ಅದು ಹಂಗೆ ಇವರಿಗೆ ಲಾಭ. ಅದು ಐದು ಸಾವಿರ ಬರೀ ಗಾಡಿಗೆ ಹೋಗುತ್ತೆ ಖರ್ಚು ಹೋದ್ರೆ ನಲ್ವತ್ತು ಸಾವಿರ ರೂಪಾಯಿ ಉಳಿಯುತ್ತೆ. ಅದರಲ್ಲಿ ಸೀದಾ ಮಂತ್ರಿಗೆ ಅರ್ಧ, ಅವ್ರ್ ಹಿಂಬಾಲಕರಿಗೆ ಅರ್ಧ. ಐದುನೂರು ಗಾಡಿ ಒಂದು ದಿವ್ಸಕ್ಕೆ, ಐದ್ನೂರು ಗಾಡಿ ಒಂದು ದಿವ್ಸಕ್ಕೆ ರೀ.
ಈ ರಾಜ್ಯಾಧ್ಯಕ್ಷ ಬರ್ತಾರ ಸರ್, ಎರಡು ಜನ ಬಂದ್ ಬಂದ್ ಮಾಡ್ರಿ ಅಷ್ಟೇ.
ಈ ತರ ಎರಡ್ ನೂರು ಮತ್ ಬೇರೆ ಏನು ಬೇಕಿಲ್ಲ, ಇದರಲ್ಲೇ ನೂರಾರು ಸಾವಿರಾರು ಕೋಟಿ ಮಾಡಿ ಕೇಳಕ್ ಹೋದ್ರೆ ಥ್ರೆಟ್ನಿಂಗ್ ರೀ. ನಾವ್ ಏನಾರ ಪ್ರೆಸ್ ಮೀಟ್ ಮಾಡಿದ್ರೆ ಫೋನ್ ಕಾಲ್ ಬರ್ತದೆ, ನಿಮ್ಗೆ ಇರ್ಬೇಕಂತೀರಿ ಇಲ್ಲ. ನಾವು ಪ್ರೆಸ್ ಮೀಟ್ ಮಾಡಿದ್ರೆ.